ಏಪ್ರಿಲ್ ಹತ್ತೊಂಬತ್ತು ಬೆಳ್ತಂಗಡಿಯಲ್ಲಿ ಬಜರಂಗ ದಳ ಅವರ ವತಿಯಿಂದ ರಾಮನ ಉತ್ಸವ ಸಂಜೆ ಏಳು ಗಂಟೆಗೆ. ರಾಮನ ಉತ್ಸವದಲ್ಲಿ ಮುಖ್ಯ ಭಾಷಣಕಾರ ಆದಂತ ಚಕ್ರವರ್ತಿ ಸೂಲಿಬೆಲೆ ಬರ್ತಾ ಇದ್ದಾನೆ. ಜೊತೆಗೆ ಅವನ ಶಿಷ್ಯ ಮುಟ್ಟ ನೋಡ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಹೇಳಿ ವಿಡಿಯೋ ಮಾಡಿ ಚಾಲೆಂಜ್ ಹಾಕಿ ಕೆಲವಷ್ಟು ಗಂಟೆಗಳಲ್ಲಿ ವಿಡಿಯೋನ ಡಿಲೀಟ್ ಮಾಡಿದ್ದಂತ ಕೆರೆ ಹಾವು ಸಹ ಬರ್ತಾ ಇದ್ದಾನೆ. ರಾಮನ ಹೆಸರಲ್ಲಿ ಬಂದು, ರಾಮೋತ್ಸವ ಹೆಸರಲ್ಲಿ ಬಂದು ರಾಮನ ಬಗ್ಗೆ ಮಾತ್ರ ಮಾತಾಡಿ ನಿಮ್ಮ ಭಾಷಣ ಆಗಿ ಹೋದ್ರೆ ತುಂಬಾ ಒಳ್ಳೆಯದು. ರಾಮನ ಹೆಸರಲ್ಲಿ, ರಾಮೋತ್ಸವ ಹೆಸರಲ್ಲಿ ಬಂದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ, ಸೌಜನ್ಯಳ ಹೋರಾಟಗಾರರ ಬಗ್ಗೆ ಅಪಪ್ರಚಾರ ಮಾಡಿ ಅಲ್ಲಿರುವಂತ ಕಾಮುಕರಿಗೆ ಬೆಂಬಲಿಸುವಂತ ಕೆಲಸ, ಕಾಮುಕರನ್ನು ಉದ್ದೇಶಿಸಿ ಸೌಜನ್ಯ ಪರ ಹೋರಾಟಗಾರರನ್ನು ಹೀಯಾಳಿಸುವಂತ ಕೆಲಸ, ಸೌಜನ್ಯಳ ಹೋರಾಟವನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಕ್ಕೆ ರಾಮನ ಉತ್ಸವ ರಾಮನನ್ನು ಮುಂದೆ ಇಟ್ಕೊಂಡು ಬಂದ್ರೆ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರೆ. ನಮ್ಮ ಹಿಂದೂ ಹೆಣ್ಣು ಮಗಳಾದಂತ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ, ಧಾರ್ಮಿಕ ಕ್ಷೇತ್ರ ಆದಂತ ಧರ್ಮಸ್ಥಳದಲ್ಲಿ ನಡೆದಿರುವಂತ ಪ್ರಕರಣಕ್ಕೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಇಡೀ ರಾಜ್ಯದಿಂದಲ್ಲ ದೇಶದಿಂದ ಧ್ವನಿ ಎತ್ತಿ ಕೂಗ್ತಾ ಇದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ನಿಮ್ಮ ಉದ್ದೇಶ ರಾಮ, ರಾಮನ ಉತ್ಸವ, ಅದು ಬಿಟ್ಟು ಸೌಜನ್ಯಳ ಪ್ರಕರಣವನ್ನು ದಿಕ್ಕು ತಪ್ಪಿಸೋದಕ್ಕೆ ರಾಮನ ಹೆಸರು ರಾಮನ ಉತ್ಸವ ಆಗಿದ್ರೆ ನಿಮಗೆ ಧಿಕ್ಕಾರ ಕೂಗುವಂತ ಕೆಲಸ, ನಿಮಗೆ ಚೀಮಾರಿ ಹಾಕುವಂತ ಕೆಲಸ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮಾಡೇ ಮಾಡ್ತಾರೆ. ಎಚ್ಚರ ಇರಲಿ. Justice for Soujanya. April ಹತ್ತೊಂಬತ್ತು ಬೆಳ್ತಂಗಡಿಯಲ್ಲಿ ಬಜರಂಗ ದಳ ಅವರ ವತಿಯಿಂದ ರಾಮನ ಉತ್ಸವ ಸಂಜೆ ಏಳು ಗಂಟೆಗೆ. ರಾಮನ ಉತ್ಸವದಲ್ಲಿ ಮುಖ್ಯ ಭಾಷಣಕಾರ ಆದಂತ ಚಕ್ರವರ್ತಿ ಸೂಲಿಬೆಲೆ ಬರ್ತಾ ಇದ್ದಾನೆ. ಜೊತೆಗೆ ಅವನ ಶಿಷ್ಯ ಮುಟ್ಟ ನೋಡ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಹೇಳಿ ವಿಡಿಯೋ ಮಾಡಿ ಚಾಲೆಂಜ್ ಹಾಕಿ ಕೆಲವಷ್ಟು ಗಂಟೆಗಳಲ್ಲಿ ವಿಡಿಯೋನ ಡಿಲೀಟ್ ಮಾಡಿದ್ದಂತ ಕೆರೆ ಹಾವು ಸಹ ಬರ್ತಾ ಇದ್ದಾನೆ. ರಾಮನ ಹೆಸರಲ್ಲಿ ಬಂದು, ರಾಮೋತ್ಸವ ಹೆಸರಲ್ಲಿ ಬಂದು ರಾಮನ ಬಗ್ಗೆ ಮಾತ್ರ ಮಾತಾಡಿ ನಿಮ್ಮ ಭಾಷಣ ಆಗಿ ಹೋದ್ರೆ ತುಂಬಾ ಒಳ್ಳೆಯದು. ರಾಮನ ಹೆಸರಲ್ಲಿ, ರಾಮೋತ್ಸವ ಹೆಸರಲ್ಲಿ ಬಂದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ, ಸೌಜನ್ಯಳ ಹೋರಾಟಗಾರರ ಬಗ್ಗೆ ಅಪಪ್ರಚಾರ ಮಾಡಿ ಅಲ್ಲಿರುವಂತ ಕಾಮುಕರಿಗೆ ಬೆಂಬಲಿಸುವಂತ ಕೆಲಸ, ಕಾಮುಕರನ್ನು ಉದ್ದೇಶಿಸಿ ಸೌಜನ್ಯ ಪರ ಹೋರಾಟಗಾರರನ್ನು ಹೀಯಾಳಿಸುವಂತ ಕೆಲಸ, ಸೌಜನ್ಯಳ ಹೋರಾಟವನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಕ್ಕೆ ರಾಮನ ಉತ್ಸವ ರಾಮನನ್ನು ಮುಂದೆ ಇಟ್ಕೊಂಡು ಬಂದ್ರೆ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರೆ. ನಮ್ಮ ಹಿಂದೂ ಹೆಣ್ಣು ಮಗಳಾದಂತ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ, ಧಾರ್ಮಿಕ ಕ್ಷೇತ್ರ ಆದಂತ ಧರ್ಮಸ್ಥಳದಲ್ಲಿ ನಡೆದಿರುವಂತ ಪ್ರಕರಣಕ್ಕೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಇಡೀ ರಾಜ್ಯದಿಂದಲ್ಲ ದೇಶದಿಂದ ಧ್ವನಿ ಎತ್ತಿ ಕೂಗ್ತಾ ಇದ್ದಾರೆ.
ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ನಿಮ್ಮ ಉದ್ದೇಶ ರಾಮ, ರಾಮನ ಉತ್ಸವ. ಅದು ಬಿಟ್ಟು ಸೌಜನ್ಯಳ ಪ್ರಕರಣವನ್ನು ದಿಕ್ಕು ತಪ್ಪಿಸೋದಕ್ಕೆ ರಾಮನ ಹೆಸರು, ರಾಮನ ಉತ್ಸವ ಆಗಿದ್ರೆ ನಿಮಗೆ ಧಿಕ್ಕಾರ ಕೂಗುವಂತ ಕೆಲಸ, ನಿಮಗೆ ಛೀಮಾರಿ ಹಾಕುವಂತ ಕೆಲಸ ಅದೇ ಜಾಗದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮಾಡೇ ಮಾಡ್ತಾರೆ. ಎಚ್ಚರ ಇರಲಿ. Justice for Soujanya.